Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ ಅಮ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.
ಅಮ್ಮ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಮ್ಮ ನಮ್ಮ ವೀಕ್ಷಕರಿಗೋಸ್ಕರ.
ನಾನು ರತ್ನಮ್ಮ ಜಯಣ್ಣ ಅಂತ ಮೈಸೂರಿಂದ ಬಂದಿದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ, ಮೈಸೂರಿಂದ ಬಂದಿರುವಂಥದ್ದು.
ಹೌದು,
ಓಕೆ ಅಮ್ಮ, ಇವತ್ತು ನಮ್ಮ ಖಾನಾವಳಿಯಲ್ಲಿ ಯಾವ ಹೊಸ ರುಚಿ ಮಾಡ್ತಾ ಇದ್ದೀರಮ್ಮ?
ಅದು ಸ್ವಲ್ಪ ನಾವೀನ್ಯತೆಯಿಂದ ಕೂಡಿರ್ತಕ್ಕಂಥದ್ದು. ನಾವೇ ಮಾಡಿ ಪ್ರಿಪೇರ್ ಮಾಡಿ ನಿಮಗೆಲ್ಲ ಪರಿಚಯ ಮಾಡಿಕೊಡೋಣ ಹೊಸ ರುಚಿ ಅಂತ ಬಂದಿದ್ದೀವಿ.
ಹಾಂ ಹಾಂ,
ಅದು ಕ್ಯಾಪ್ಸಿಕಮ್ ರೈಸ್ ಅಂದರೆ ಕನ್ನಡದಲ್ಲಿ ದಪ್ಪ ಮೆಣಸಿನ್ಕಾಯಿ ಅನ್ನ ಅಂತ ಕರಿತೀವಿ.
ಓಕೆ, ಹೌದಲ್ಲ.
ಹಾಗೆ ಅದನ್ನು ಮಾಡೋಣ ಅಂತ ಬಂದಿದ್ದೀವಿ.
ಓಕೆ, ಒಂದು ಹೊಸ ಅದು ನೀವೇ ಪ್ರಯೋಗ ಮಾಡಿದ್ದು ನಿಮ್ಮ ಅಡುಗೆ ಮನೆಯಲ್ಲಿ.
ವಿಭಿನ್ನ ರುಚಿ. ಹೌದು ಹೌದು,
ಓಕೆ, ಸರಿ, ಹಾಗಾದರೆ ನಾವು ಶುರು ಮಾಡೋಣಲ್ಲ. ಏನು ಪದಾರ್ಥಗಳೆಲ್ಲ ಬೇಕಿದಕ್ಕೆ?
ಖಂಡಿತ ಮಾಡೋಣ. ಇದಕ್ಕೆ ಅನ್ನ ಮಾಡಿಟ್ಕೊಂಡಿದ್ದೀವಿ, ಮತ್ತು ದಪ್ಪ ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀವಿ ಸಣ್ಣಗೆ, ಮತ್ತು ಈರುಳ್ಳಿ ಉದ್ದಕ್ಕೆ ಹಚ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಓಕೆ, ಹ್ಞೂ
ಅದಕ್ಕೆ ಧನಿಯಾ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಪುಡಿ, ಅರಿಶಿಣ ಪುಡಿ, ಉಪ್ಪು, ಎಣ್ಣೆ, ಇಷ್ಟು ಸಾಕು.
ಹ್ಞೂ ಓಕೆ, ತುಂಬ ಕಡಿಮೆ
ಹೌದು, ಇದು ಏನಂತಂದರೆ ನಾವು ಪಲಾವು ಮತ್ತು ಈ ಬಾತ್ ಆ ಥರ ಎಲ್ಲ ತಿಂದು ತಿಂದು ಸ್ಟಮಕ್ಕೆಲ್ಲ ಅಂದರೆ ಹೊಟ್ಟೆ ಅಪ್ಸೆಟ್ ಆಗಿರುತ್ತೆ.
ಹ್ಞೂ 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 ಹೌದು, ಅಪ್ಸೆಟ್ ಆಗಿರುತ್ತೆ ಮತ್ತೆ ಬೋರ್ ಆಗಿರುತ್ತೆ.
ಇದು ಮೈಲ್ಡಾಗಿರುತ್ತೆ. ಹಾಂ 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 ಹ್ಞೂ ಚಿತ್ರಾನ್ನ, ಯಾವಾಗಲೂ ಚಿತ್ರಾನ್ನ, ಈ ಕಡಲೆಕಾಯಿ ಬೀಜ ಅವೆಲ್ಲ ಈಗ ಸಾಮಗ್ರಿ ಕಮ್ಮಿ ಇದ್ದದ್ರಲ್ಲಿ ಉಪಯೋಗಿಸ್ಕೊಂಡು ದಿಢೀರಂತ ಬೇಗ ಮಾಡೋಂಥ ಒಂದು ಇದು ರೆಸಿಪಿ ಇದು.
ಅಯ್ಯೋ, ಯಾವಾಗಲೂ ಪಲಾವ್ ತಿಂತಾ ಇರೋದಂದ್ರೆ ಎಲ್ರಿಗೂ ಬೇಜಾರಾಗತ್ತೆ. ಹ್ಞೂ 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 ಓಕೆ ಓಕೆ ಓಕೆ, ಹೌದು.
ಹಾಗಾಗಿ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಈಗ ಜ್ವರದಿಂದ ಎದ್ದಿರ್ತಾರೆ, ಅವ್ರಿಗೆ ಏನೇನೋ ತಿನ್ನಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಬಾಯಿ ಎಲ್ಲ ರುಚಿ ಹೊಟ್ಟೋಗ್ಬಿಟ್ಟಿರುತ್ತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್, ಹೌದು.
ಆವಾಗ ಏನಾಗುತ್ತೆ, ಇದು ಮೈಲ್ಡಾಗಿ ಯಾವುದೇ ಸ್ಪೈಸಿ ಐಟಮ್ ಇಲ್ಲದೆ ಮಾಡಿಕೊಟ್ಟಾಗ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಹಾಗಾಗಿ ಈ ಗ್ಯಾಸ್ಟ್ರಿಕ್ ಇರುವಂಥವ್ರು, ಹಸಿಮೆಣ್ಸಿನ್ಕಾಯಿ ಸ್ಪೈಸಿ ಎಲ್ಲ ತಿನ್ನು ಉಪಯೋಗಿಸ್ತಾ ಇರೋಂಥವ್ರು ಸಿಂಪಲ್ಲಾಗಿ ಅದನ್ನು ಮಾಡ್ಕೊಂಡು ಉಪಯೋಗಿಸ್ಬೋದು ಅಂತ ತೋರಿಸ್ಲಿಕ್ಕೆ ಬಂದೆ.
ಓಕೆ, ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ ನಾವು.
ಖಂಡಿತ ಮಾಡೋಣ.
ಓಕೆ, ನಿಮಗೆ ಪ್ಯಾನ್ ಆಲ್ರೆಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ, ಒಲೆ ಹಚ್ಕೊಂಡ್ಬಿಡ್ತೀರಾ
ಓಕೆ, ಹ್ಞೂ
ಅಮ್ಮ? ಈಗ ಅನ್ನ ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಮಾಡ್ಕೊಂಡು ಬಂದಿದ್ದೀನಿ. ಹೌದು,
ಓಕೆ, ಸರಿ, ಬೇಗ ಆಗ್ಬಿಡತ್ತೆ. ಸೊ ಏನು ಬೇಕಮ್ಮ?
ನನಗೆ ಸ್ವಲ್ಪ ಎಣ್ಣೆ ಕೊಡಿ,
ಓಕೆ, ಎಷ್ಟು ಹಾಕ್ತೀರಮ್ಮ ಎಣ್ಣೆ?
ಅದು ಫ್ರೈ ಆಗುವಷ್ಟು.
ಓಕೆ, ಸಾಧಾರಣ ಒಂದು 2-3 ಚಮಚ ಬೇಕಾ?
ಬೇಕು, 4 ಟೇಬಲ್ ಸ್ಪೂನು, ಯಾಕೆಂದರೆ ಇದೆಲ್ಲ ಬೇಯಬೇಕಲ್ವ ಎಣ್ಣೆಲಿ, ಅದಕ್ಕೋಸ್ಕರ.
ಓಕೆ ಓಕೆ, ಹ್ಞೂ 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 ಓಕೆ.
ಮತ್ತು ಒಂದು ಸ್ಪೂನ್ ಕೊಡಿ.
ಸ್ವಲ್ಪ ಒಗ್ಗರಣೆಗೆ ಅಂತ ಸಹ ನೀವೇನು ಹಾಕಲ್ಲ ಅಲ್ಲ, ತುಂಬ ಸಿಂಪಲ್ಲಾಗಿ.
ಏನಿಲ್ಲ ಏನಿಲ್ಲ ಏನಿಲ್ಲ, ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದು, ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋದು, ಫ್ರೈ ಮಾಡ್ಕೊಳ್ಳೋದು, ಅದಕ್ಕೆ ಇದು ಈ ಐಟಮ್ಗಳನ್ನ ಮಿಕ್ಸ್ ಮಾಡಿಕೊಂಡು ಧನಿಯಾ ಪೌಡರ್, ಅದು ಧನಿಯಾ ಪೌಡರ್ ಹೌದು ಮನೇಲೇ ಮಾಡ್ಕೊಂಡಿರೋದು.
ಹ್ಞೂ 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 ಇದು ಧನಿಯಾ ಪೌಡರ್ ಅಂತ ಹೇಳಿದ್ರಲ್ಲ. ಓಕೆ, ಮನೇಲೇ ಮಾಡಿದ್ದೀರಮ್ಮ ಇದೆಲ್ಲ ಪೌಡರ್ಸ್ ಎಲ್ಲ?
ಇದು ಹಸಿಮೆಣ್ಸಿನ್ಕಾಯಿ ಪುಡಿ, ಇದು ಅರಿಶಿನ ಪುಡಿ.
ಹ್ಞೂ ಹ್ಞೂ ಓಕೆ ಓಕೆ, ಸರಿ ಸರಿ.
ಇಷ್ಟು ಹಾಕಿದ್ರೆ ಸಿಂಪಲ್ಲಾಗಿ ಮುಗಿಯುತ್ತೆ.
ಮತ್ತೆ ಅಮ್ಮ, ಏನು ಮಾಡ್ತಾ ಇದ್ದೀರಾ ನೀವು? ಸಾಂಸ್ಕೃತಿಕ ತವರೂರು ಅನ್ನುವ ಮೈಸೂರಿಂದ ಬಂದಿದ್ದೀರಾ.
ಖಂಡಿತ
ಸೊ ನೀವು ಕೂಡ ಏನದು ಆ ಊರೇ ಹೇಳುವಂತೆ ಅಲ್ಲಿನ ಜನ ಏನಂದ್ರು ಎಲ್ಲದರಲ್ಲೂ ತುಂಬ ಆಕ್ಟಿವ್ ಆಗಿರ್ತಾರೆ. ಕೆಲವರು ಬಂದಿದ್ರು ಮೈಸೂರಿಂದ.
ಹೌದು.
ಸೊ ನಿಮ್ಮನ್ನ ಮಾತಾಡಿಸಿದಾಗ ಸಹ ಹಾಗೆ ಅನ್ನಿಸ್ತು.
ಹಾಂ ಹಾಂ,
ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಫಸ್ಟು ಗೌರ್ಮೆಂಟ್ ಜಾಬಲ್ಲಿದ್ದೆ.
ಹ್ಞೂ ಹ್ಞೂ
ಕಾರಣಾಂತರದಿಂದ ನಮ್ಮ ಮನೆಯವರು ಬೇಡ ಅಂತ. ಇಲ್ಲ, ಇನ್ನು ಕಾಯ್ಬೇಕು ಒಂಚೂರು.
ಆಗಿದ್ಯಾ ಇದು?
ಮಾಡ್ಬೇಕಾ? ಸರಿ ಸರಿ.
ಹಾಗಾಗಿ ನಾನು ಗೌರ್ಮೆಂಟ್ ಜಾಬಲ್ಲಿದ್ದು ರಿಸೈನ್ ಮಾಡಿ ಒಂದು ಸಂಸಾರದ ಜವಾಬ್ದಾರಿನ ಹೊತ್ಕೊಂಡು ಇಷ್ಟು ವರ್ಷ ತುಂಬಿಸ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಅಂದರೆ ಗೌರ್ಮೆಂಟ್ ಜಾಬನ್ನು ನೀವು ರಿಸೈನ್ ಮಾಡಿಬಿಟ್ರಾ?
ರಿಸೈನ್ ಮಾಡಿ ಬಂದಿರೋದು 30 ಅಂದರೆ ಮದುವೆ ಆದ ಹೊಸರಲ್ಲೇ 2 ವರ್ಷ ಅಷ್ಟೇ ನಾನು ಜಾಯ್ನ್ ಆಗಿ ಇದಾಗಿದ್ದಿದ್ದು ಅಷ್ಟೇ.
ಓ, ಎಷ್ಟು ವರ್ಷ ಜಾಬಲ್ಲಿದ್ರಿ? ಹಾಂ. ಓಹೋ ಹೋ, 2 ವರ್ಷದಲ್ಲೇ ಕೆಲಸ ರಿಸೈನ್ ಮಾಡಿಬಿಟ್ರಿ.
ಹೌದು, ಮಾಡಿ ಬಂದಿದ್ದು.
ಓಕೆ.
ಯಾಕೆಂದರೆ ಇಷ್ಟ ಆಗಲಿಲ್ಲ ನಮ್ಮ ಮನೆಯವ್ರಿಗೆ.
ಹಾಂ ಹಾಂ
ಅಂದರೆ ಒಬ್ಬರು ಒಂದೊಂದು ಕಡೆ ಇರುವಂಥದ್ದು.
ಹಾಂ ಹಾಂ.
ಆದ್ದರಿಂದ ಹೌದು, ಅದು ನಾನು ದೇವನಹಳ್ಳಿಲಿ ಸೆರಿಕಲ್ಚರ್ ಇದರ ಡಿಪಾರ್ಟ್ಮೆಂಟಲ್ಲಿ ಟೈಪಿಸ್ಟ್ ಆಗಿದ್ದೆ.
ಗೌರ್ಮೆಂಟ್ ಜಾಬ್ ಅಂದರೆ ಟ್ರಾನ್ಸ್ಫರ್ ಆಗತ್ತೆ. ಹ್ಞೂ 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 ಹ್ಞೂ.
ಹಾಗಾಗಿ 30 ವರ್ಷ ಆಯಿತು ನಾನು ಜಾಬ್ ಬಿಟ್ಟು, 2 ವರ್ಷ ಅಷ್ಟೇ ಸರ್ವಿಸ್ ಆಗಿದ್ದಿತ್ತು.
ಓಕೆ ಓಕೆ. ಹ್ಞೂ ಹ್ಞೂ. ಓಕೆ ಓಕೆ. ಸೊ ಈಗ ಯಾವ ರೀತಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಾ?
ಅಂದರೆ ನನಗೆ ವಚನ ಸಾಹಿತ್ಯದಲ್ಲಿ, ಶರಣರ ಒಂದು ಅನುಭವದ ಸಾಹಿತ್ಯದಲ್ಲಿ ನನಗೆ ತುಂಬ ಆಸಕ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ.
ಟೈಮ್ ಸ್ಪೆಂಡ್ದಾಗ ಸಿಕ್ಕಿದಾಗ ನಾನು ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡ್ತೀನಿ.
ಓಕೆ.
ಮತ್ತು ಸ್ವರಚನೆ ಮಾಡುವಂಥ ಒಂದು ಹವ್ಯಾಸ ಇದೆ ನನಗೆ.
ಓಹೋ ಹೋ ಹೋ.
ಹಾಗಾಗಿ ಟೈಮ್ ಹೇಗೆ ಇದಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಷ್ಟು ಟೈಮ್ ಇದ್ದರೂ ಸಾಲಲ್ಲ, ಹಾಗಾಗಿದೆ, ಸಾಲೋದಿಲ್ಲ.
ಓಕೆ ಓಕೆ. ಸಾಕಾಗೋದೇ ಇಲ್ಲ, ದಿನದಲ್ಲಿ 24 ಗಂಟೆನೂ ಸಾಕಾಗೋದಿಲ್ಲ. ಓಕೆ ಓಕೆ, ಸರಿ ಸರಿ.
ಹೌದು. ಮತ್ತು ನಮ್ಮದು ರಾಷ್ಟ್ರೀಯ ಬಸವದಳ ಅಂತ ಇದೆ ಮೈಸೂರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ವಾರ ವಾರ ಒಂದು ಸಲ ಅಲ್ಲಿ ನಾವು ಭೇಟಿ ಆಗ್ತೀವಿ. ಮತ್ತು ಶರಣರ ಕ್ಷೇತ್ರಗಳಿಗೆ ನಾವೆಲ್ಲ ಗುಂಪು ಕೂಡ್ಕೊಂಡು ಹೋಗಿ ಬರ್ತಾ ಇರ್ತೀವಿ.
ಹಾಂ ಹಾಂ ಹಾಂ. ಓಹೋ ಓ.
ಪ್ರವಾಸ ಕಾರ್ಯಕ್ರಮಗಳನ್ನ.
ಎಷ್ಟು ಜನ ಇದ್ದೀರಮ್ಮ ಒಂದು ನಿಮ್ಮ ಸೇವಾದಳದ?
ಮೆಂಬರ್ಸು ಫಸ್ಟ್ 250 ಇತ್ತು. ಈಗ ಕಾರಣಾಂತರಗಳಿಂದ ಒಂದು 100 ಮೆಂಬರ್ಸ್ ಬರ್ತಾರೆ.
ಹಾಂ ಹಾಂ ಹಾಂ.
ಅದರಲ್ಲಿ ರೆಗ್ಯುಲರ್ ಬರೋರು ಒಂದು 50 ಜನ ಬರ್ತಾರೆ, ಫಂಕ್ಷನ್ ಬರ್ತಾರೆ.
50 ಜನ ಆದರೂ ಬರ್ತೀರಾ ಎವ್ರಿ ವೀಕ್? 50 ಜನ
ಎವ್ರಿ ವೀಕು ಅಷ್ಟಿಲ್ಲದೆ ಇದ್ರು ಒಂದು 25 ಮೆಂಬರ್ಸ್ ಗ್ಯಾದರ್ ಆಗ್ತೀವಿ.
ಬಂದು ಗ್ಯಾರಂಟಿ ಬರ್ತಾರೆ.
ದೊಡ್ಡ ದೊಡ್ಡ ಫಂಕ್ಷನ್ ಆದರೆ ಒಂದು 100 ಮೆಂಬರ್ಸ್ ಬರ್ತಾರೆ. ಈಗ ಬಸವ ಜಯಂತಿ ಆ ಥರ ತಿಂಗಳಿಗೆ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ.
ಹ್ಞೂ ಹ್ಞೂ. ಓಕೆ.
ಅನುಭಾವಿಗಳಿಂದ ಕರೆದು ತಿಂಗಳಿಗೆ ಒಂದು ಕಾರ್ಯಕ್ರಮನ ಏರ್ಪಡಿಸಿ ಪ್ರಸಾದ ದಾಸೋಹವನ್ನು ಇಟ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ತಿಂಗಳಿಗೊಂದು ಕಾರ್ಯಕ್ರಮ ಕೊಡೋದ್ರಿಂದ ನಮಗೆ ಆಧ್ಯಾತ್ಮದ ಒಂದು ಸವಿನುಡಿಗಳನ್ನ ಅನುಭಾವಿಗಳು ಬಂದು ಹಂಚೋದ್ರಿಂದ ಸ್ವಲ್ಪ ಅದ್ರ ಬಗ್ಗೆ ತುಂಬ ಒಲವು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಅಮ್ಮ. ಸೊ ಈಗ ಈರುಳ್ಳಿ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋತೀರಾ?
ಕ್ಯಾಪ್ಸಿಕಮ್ ಹಾಕೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ.
ಓಕೆ, ಹೌದು, ಈರುಳ್ಳಿ ಚೆನ್ನಾಗಿ. ಹೌದು ಹೌದು. ಹ್ಞೂ ಹ್ಞೂ.
ಇದ್ರ ಜೀವಾಳನೇ ಕ್ಯಾಪ್ಸಿಕಮ್ ಮತ್ತು ಇದು ಹುರಿಯೋದ್ರ ಮೇಲೆ ಹಾಂ ಇದು ಇದು ಚೆನ್ನಾಗಿ ಒಂದು ಹದವಾಗಿ ಹುರಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹೌದೌದು, ಮೇಯ್ನ್ ನೀವು ಹೇಳಿದಾಗೆ ಇದರ ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಅದು. ಹ್ಞೂ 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 ಹ್ಞೂ
ಇಲ್ಲಾಂದರೆ ಹಸಸಿ ಏನೋ ಒಂಥರ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ.
ಹ್ಞೂ. ಹೌದು ಹೌದು. ಈರುಳ್ಳಿ ಯಾವಾಗಲೂ ಸ್ವಲ್ಪ ಗೋಲ್ಡನ್ ಕಲರ್ ತಿರುಗಬೇಕು, ಆಗಲೇ ಬಾಯಿಗೆ ಚೆನ್ನಾಗಿ ರುಚಿ ಹತ್ತೋದು.
ಗೋಲ್ಡನ್ ಬ್ರೌನ್ ಹಾಗಾದರೆ ಚೆನ್ನಾಗಿ ಬರುತ್ತೆ. ಹೌದು ಹೌದು ಹೌದು.
ಏನು ಬೇಕಮ್ಮ ಈಗ? ಕ್ಯಾಪ್ಸಿಕಮ್ ಹಾಕೋಣ.
ಕ್ಯಾಪ್ಸಿಕಮ್ ಕೊಡಿ. ಹಾಂ, ಇದನ್ನು ಹಾಕೊಳ್ಳೋಣ.
ಇದನ್ನ ಸ್ವಲ್ಪ ತೆಳು ತೆಳು ಕಟ್ ಮಾಡ್ಕೊಂಡಿದ್ದೀರಲ್ಲ?
ಹೌದು, ಅದು ಬೇಗ ಆಗುತ್ತೆ. ತೀರಾ ಮಂದ ಇದ್ದರೆ ಟೈಮ್ ತೊಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ದಿಢೀರಂತ ಬೇಗ ಮಾಡುವಂಥ ಇದು ಐಟಮ್ ಆದ್ದರಿಂದ ಸ್ವಲ್ಪ ಬೇಗ ಮಾಡ್ಕೊಂಡು ಅಂತ ತೆಳ್ಳು ತೆಳ್ಳಗೆ ಹಚ್ಕೊಳ್ಳೋದು.
ಓಕೆ ಓಕೆ. ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಇದು ಚೆನ್ನಾಗಿ ಹುರಿಬೇಕಲ್ಲ?
ಹೌದು, ಇದು ಹುರ್ಕೋಬೇಕು.
ಹ್ಞೂ ಹ್ಞೂ.
ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ, ಆಮೇಲೆ ಹಾಕೊಳ್ಳೋಣ. ಸ್ಪೂನ್ ಕೊಡಿ.
ಕೊಡ್ತೀನಿ ಕೊಡ್ತೀನಿ. ಹ್ಞೂ
ಸಾಲ್ಟ್ ಹಾಕಿದ್ರೆ ಬೇಗ ಮೆತ್ತಗಾಗುತ್ತೆ ತರಕಾರಿ.
ಹ್ಞೂ ಹ್ಞೂ. ಓಕೆ.
ಈಗ ಧನಿಯಾ ಪುಡಿ ಕೊಡಿ.
ಓಕೆ ಅಮ್ಮ, ಇದು ಧನಿಯಾನ ಹುರ್ಕೊಂಡು ಪುಡಿ ಮಾಡಿದ್ದೀರಾ ಅಥವಾ ಹಸಿ ಧನಿಯಾ ಪುಡಿನ?
ಇಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿ ಆಮೇಲೆ ಮಾಡ್ಕೊಳ್ಳೋ ಅಂಥದ್ದು.
ಹ್ಞೂ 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 ಓಕೆ. ಇದೆಲ್ಲ ಪೌಡರ್ಸ್ ಎಲ್ಲ ಮಾಡಿ ಸ್ವಲ್ಪ ದಿನ ಇಟ್ಕೊಂಡ್ಬಿಡ್ತೀರಾ ಮನೇಲಿ?
ಹೌದು ಹೌದು
ಒಂದು ತಿಂಗಳು 2 ತಿಂಗಳು ಎಲ್ಲ ಇಡ್ಬೋದು.
ಹೌದು, ಬೇಕಾಗುತ್ತೆ.
ಹ್ಞೂ ಹ್ಞೂ.
ನೆಕ್ಸ್ಟು ಇದು ಒಣಮೆಣ್ಸಿನ್ಕಾಯಿ ಪುಡಿ ಕೊಡಿ.
ಓಕೆ. ಮೆಣಸಿನ್ಕಾಯಿ ಪುಡಿನೂ ನೀವೇ ಮೇಲೆ ಬ್ಯಾಡಗಿ ಮೆಣಸು ತಂದು ಅಥವಾ ಖಾರ ಮೆಣಸ ಯಾವ್ದ್ರದ್ದು?
ಇದು ಮಾಮೂಲಿ ಮೆಣಸಿನ್ಕಾಯಿ.
Okay okay. ಅರ್ಶಿನ ಪುಡಿನಾ?
ಹಾಂ, ಅರ್ಶಿನ ಪುಡಿ ಕೊಡಿ.
ಇನ್ನೂ ಒಲೆ ಉರಿತಾನೇ ಇದೆ, ಇರ್ಲಿನಾ?
ಹಾಂ, ಇರಲಿ ಇರಲಿ, ಅದು ಸ್ವಲ್ಪ ಮಿಕ್ಸ್ ಆಗಬೇಕು ಇದು.
ಓಕೆ ಓಕೆ, ಸರಿ ಸರಿ.
ಅದು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿಗೆ ಇಟ್ಕೋಬೇಕದು.
ಹ್ಞೂ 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 ಸರಿ ಸರಿ.
ಸ್ವಲ್ಪ ಒಂದು ನಿಮಿಷ.
ಒಂಥರ ಡ್ರೈ ಆಗೇನೆ, ಏನು ನೀವು ಎಣ್ಣೆನೂ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀರಾ ಅಲ್ವಾ, ಬೇಡ ಜಾಸ್ತಿ ಅನ್ನೋ ಅದ್ರಲ್ಲಿ.
ಏನಿಲ್ಲ, ಕಡಿಮೆನೇ ಹಾಕಿದ್ದೀನಿ. ಹೌದು ಹೌದು. ಈಗ ನನಗೆ ಅನ್ನ ಮಿಕ್ಸ್ ಮಾಡಿಬಿಡೋಣ.
ಓಕೆ, ತಗೊಳ್ಳಿ.
ನೋಡಿ, ಈಗ ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಓಕೆ, ಸರಿ ಸರಿ. ಸೊ ಇದು ಅನ್ನ ಹಾಕಿದ್ಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಹೀರ್ಕೊಳ್ಳಿ ಅಂತ ಚೆನ್ನಾಗಿ ಕಲಿಸ್ಬೇಕಲ್ವಾ?
ಹಾಂ, ಬ್ಲೆಂಡ್ ಆಗಬೇಕದು ಚೆನ್ನಾಗಿ. ಹೌದು ಹೌದು ಹೌದು.
ಓಕೆ ಓಕೆ ಸರಿ.
ಆಗ ಅದು ಹೀರ್ಕೊಳ್ಳುತ್ತೆ, ಇಲ್ಲಾಂದರೆ ಅದು ಅದೇ ರುಚಿ ಬೇರೆ ಇದೇ ರುಚಿ ಬೇರೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ, ಹ್ಞೂ ಸರಿ ಸರಿ. ಇನ್ನು ರುಚಿ ನೋಡಿ ಹೇಳ್ಬೋದಾಗಾದರೆ.
ಹಾಂ, ರೆಡಿ ಇದೆ.
ತಗೊಳ್ಳಿ, ಸರ್ವಿಂಗ್ ಬೌಲ್ ರೆಡಿ ಇಟ್ಬಿಟ್ಟಿದ್ದೀವಿ.
ಆ್ಯಕ್ಚುಲಿ ಒಂದು 2 ನಿಮಿಷ ಅನ್ನ ಹೀರಬೇಕಿದು, ಆದರೆ ಇದು ಟೈಮ್ ಅಭಾವ ಇರೋದ್ರಿಂದ ಬಿಸಿ ನೋಡಿ ಹೇಳಿಬಿಡಿ,
ಹ್ಞೂ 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 ಓಕೆ, ಈಗ ಬಿಸಿ ನೋಡೋಣ, ಆಮೇಲೆ ತಣ್ಣಗಾದ್ಮೇಲೂ ನಾವು ತಿಂತೀವಿ ಬಿಡಿ.
ಚೆನ್ನಾಗಿರುತ್ತೆ. ಹಾಂ, ಕ್ಯಾಪ್ಸಿಕಂರೈಸ್ ರೆಡಿ ಇದೆ.
ಓಕೆ
ರುಚಿ ನೋಡಿ ಹೇಳಬೇಕು ನೀವು.
ಓಕೆ, ಸರಿ ಅಮ್ಮ. ಬಿಸಿ ಬಿಸಿ ಇದೆ. ಏನದು ಏನೋ ಯಾವಾಗಲೂ ಚಿತ್ರಾನ್ನ ಪಲಾವೆಲ್ಲ ನೋಡಿದವ್ರಿಗೆ ಏನೋ ವಿಭಿನ್ನವಾಗಿ ಕಾಣ್ತಾ ಇದೆ. ಮತ್ತು ಇನ್ನೊಂದು, ನೀವು ಏನದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀರಾ.
ಫ್ರೈ ಮಾಡಿದ್ದೀನಿ,
ನೀವು ಹೇಳ್ದಾಗೆ ಚೆನ್ನಾಗಿ ಈ ಥರ ಕಲರ್ ಆದರೆ, ಬ್ರೌನಿಶ್ ಆದ್ರೇ ಚೆನ್ನಾಗಿರೋದು.
ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಹೊಗೆ ಬರ್ತಾ ಇದೆ, ಆದರೆ ತಿಂದು ನೋಡೋಣ ಹೇಗಿದೆ ಅಂತ. ತುಂಬ ರುಚಿಯಾಗಿದೆ ಅಮ್ಮ.
ಆದರೆ ಅದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಬೇಕು ಲೆಕ್ಕ. ನಾನು ಕಮ್ಮಿ
ಬೇಡ ಬಿಡಿ, ಎಣ್ಣೆ ಹಾಕಿ ನಮಗೆ ಟೆನ್ಷನ್ನು ಎಲ್ಲಿ ಮತ್ತೆ ಒಂದೊಂದು 15 ದಿನದಲ್ಲಿ ಹಿಂಗೆ ತಿಂತಾ ಇದ್ರೆ 2 kg ಜಾಸ್ತಿ ಆಗಿಬಿಡ್ತೀವಿ. ಎಣ್ಣೆ ಕಡಿಮೆನೇ ಇರಲಿ, ಮೈಲ್ಡಾಗೇ ಇದೆ, ಕರೆಕ್ಟಾಗಿದೆ ಅಮ್ಮ.
ಮೈಲ್ಡಾಗಿ ಮಾಡಿದ್ದೀನಿ ನಾನು.
ಎಣ್ಣೆ ಬೇಡ, ತುಂಬ ಚೆನ್ನಾಗಿದೆ, ಮಕ್ಕಳಿಗೂ ಇಷ್ಟ ಆಗತ್ತೆ. ತುಂಬ ಮೈಲ್ಡಾಗಿದೆ, ಏನು ಗರಂ ಮಸಾಲ ಇಲ್ಲ, ಏನೂ ಇಲ್ಲ.
ಹೌದು, ಏನೇನೂ ಇಲ್ಲ,
ಕೆಲವೊಂದು ಸತಿ ನೀವು ಹೇಳ್ದಂಗೆ ತಿಂದು ತಿಂದು ಬೋರ್ ಆದವ್ರಿಗೆ ಇದು
ಕಡಿಮೆ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಸ್ವಲ್ಪ ಹೆಲ್ತಿಯಾಗಿ ಮಾಡುವಂಥ ಒಂದು ಆಹಾರ.
ಹೌದೌದು, ತುಂಬ ಚೆನ್ನಾಗಿದೆ ಅಮ್ಮ. ಒಳ್ಳೆ ರುಚಿ ರುಚಿಯಾದ ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದೀರಾ. ಓಕೆ, ಇದನ್ನ ರುಚಿ ನೋಡಿ ಆಯಿತು. ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಇನ್ನೇನು ಮಾಡ್ತೀರಾ?
ಹೌದು, ನಾನು ಮದ್ದೂರು ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮದ್ದೂರೊಡೆ. ಓಕೆ, ಸೊ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಇದಕ್ಕೆ ಒಂದು ಪ್ರಪೋರ್ಷನ್ ಅಕ್ಕಿ ಹಿಟ್ಟು, ಒಂದು ಪ್ರಪೋರ್ಷನ್ ಕಡಲೆ ಹಿಟ್ಟು, ಮೈದಾ
ಹ್ಞೂ, ಎಲ್ಲದು ಸೇಮ್ ಕ್ವಾಂಟಿಟಿ ತಗೋಬಿಡ್ಬೇಕು.
ಕ್ವಾಂಟಿಟಿ ತೊಗೋಬೇಕು. ಒಂದೊಂದು ಕಪ್ ಅಳತೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಒಂದು ಅಳತೆ ತೊಗೊಂಡು ಅದಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಸಣ್ಣಗೆ ತೆಳ್ಳಗೆ ಹಚ್ಚಬೇಕು, ಹಸಿಮೆಣ್ಸಿಕಾಯಿ ಸಣ್ಣಗೆ ಹೆಚ್ಚಿರೋದು, ಇದು ಕರಿಬೇವಿನ ಸೊಪ್ಪು, ಉಪ್ಪು ಮತ್ತು ಹಸಿಮೆಣ್ಸಿಕಾಯಿ ಪುಡಿ.
ಸರಿ. ಹ್ಞೂ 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 ಓಕೆ ಓಕೆ ಓಕೆ. ಇದು ರವೆ ತಗೊಂಡಿದ್ದೀರಲ್ಲ,
ಹಾಂ, ಸಣ್ಣದು ಇದು ಚಿರೋಟಿ ರವೆ ಅಂತ ಬರುತ್ತೆ ನೋಡಿ, ಅದನ್ನು ತಗೊಂಡು, ಯಾಕೆಂದರೆ ಕ್ರಿಸ್ಪಿನೆಸ್ ಬರೋದಕ್ಕೆ ಅದನ್ನು ಉಪಯೋಗಿಸ್ತೀವಿ ನಾವು.
ಚಿರೋಟಿ ರವೆ ಬರುತ್ತಲ್ಲ, ಅದನ್ನು ತಗೊಳ್ಳೋದು. ಓಕೆ. ಹ್ಞೂ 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 ಓಕೆ, ಸರಿ. ಈಗ ಶುರು ಮಾಡೋಣಲ್ಲ.
ನನಗೆ ಕಲಿಸ್ಕೊಳ್ಳೋಕೆ ಒಂದು ಬೌಲ್ ಕೊಡಿ.
ಬೌಲ್.
ಹಾಂ, ಇದಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಡಬೇಕು ಸ್ವಲ್ಪ.
ಹ್ಞೂ. ಓ, ಫಸ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀರಾ?
ಫಸ್ಟು ಇಲ್ಲ, ಇದನ್ನೆಲ್ಲ ಹಾಕ್ಕೊಂಬಿಡೋಣ, ಆಮೇಲೆ ಎಣ್ಣೆ ಕಾಯಿಸಿ ಹಾಕ್ಕೊಂಬಿಡೋಣ.
ಹಾಂ.
ಇದು ಚಿರೋಟಿ ರವೆ ತೊಗೋತಾ ಇದ್ದೀನಿ ಫಸ್ಟು.
ಓ, ಹ್ಞೂ ಹ್ಞೂ. ಇದಿವಾಗ ಮದ್ದೂರು ವಡೆ ಅಂತ ಹೇಳಿದ್ರಲ್ಲಮ್ಮ, ಹಾಕ್ಕೊಳ್ಳಿ ಹಾಕ್ಕೊಳ್ಳಿ, ಹಾಗೆ ಮಾತಾಡ್ತಾ ಇರೋಣ, ನೀವು ಕೆಲಸ ಮುಂದುವರಿಸ್ತಾ ಇರೋಣ.
ಓಕೆ,
ಅದು ಏನದು ಮದ್ದೂರು ವಡೆ ಅಂತ ಹೆಸರು ಹೇಗೆ ಬಂದಿರ್ಬೋದು ನಿಮ್ಗೆ ಅನ್ಸೋ ಪ್ರಕಾರ?
ಇದು ನಮ್ಮ ದಕ್ಷಿಣ ಭಾಗದ, ಅಂದರೆ ದಕ್ಷಿಣ ಮೈಸೂರು ಭಾಗದ ಒಂದು ಸ್ವಾದಿಷ್ಟ ತಿಂಡಿ. ಇದು ಎಷ್ಟು ಫೇಮಸ್ ಆಗಿದೆ ಅಂತಂದರೆ, ಯಾರೇ ಬರಲಿ ಮೈಸೂರಿಗೆ ಬಂದು ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಇದನ್ನ ಪರ್ಚೇಸ್ ಮಾಡದೆ ಹೋಗೋದೇ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. Okay okay.
ಹಾಗಾಗಿ ಇದು ತುಂಬ ಫೇಮಸ್ ಮದ್ದೂರು ವಡೆ ಅಂತ.
ಫೇಮಸ್ಸು. ಅದು ಹೇಗೆ ಮದ್ದೂರು ಅಂತ, ಮದ್ದೂರಿಂದ ಬಂದಿರುವಂಥದ್ದು ಅದು
ಮದ್ದೂರಲ್ಲಿ ಅಲ್ಲಿ ಫಸ್ಟು ಸ್ಟಾರ್ಟ್ ಮಾಡಿದ್ದು ಇದನ್ನು ಮಾಡಲಿಕ್ಕೆ. ಅಲ್ಲಿ ಮಾರಾಟ ಮಾಡಿದಾಗ ಅದು ಎಲ್ಲ ಕಡೆ ಹಬ್ಬಿದೆ ಈಗ.
ಇರಬೇಕು ಅಂತ.
ಆದರೆ ಇನ್ನೂ ಮದ್ದೂರು ವಡೆ ಅಂತ ಅದಕ್ಕೆ ಹೆಸರಿರೋದು ಉಳ್ಕೊಂಡ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಹೆಸರು ಉಳ್ಕೊಂಡ್ಬಿಟ್ಟಿದೆ.
ಈಗ ಮೈಸೂರು ಪಾಕ್ ಅಂತ ಹೇಗೆ ಉಳ್ಕೊಂಡಿದೆ ಹಾಗೆ.
ನನಗೂ ಅದೇ ನೆನಪಂತು.
ಹಾಂ ನೋಡಿ, ಈಗ ಹಸಿಮೆಣ್ಸಿಕಾಯಿ ಹಾಕ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ.
ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ.
ಒಂದೊಂದ್ಸತಿ ಅದು ಲೈಫ್ ಲಾಂಗ್ ಏನದು ಆ ಊರಿನ ಹೆಸರು ಆ ತಿಂಡಿ ಜೊತೆ ಅಟ್ಯಾಚ್ ಆಗಿ ಇದ್ಬಿಡುತ್ತೆ ಆ ಥರ.
ಹೌದು, ಈಗ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ.
ಸರಿ, ಹಾಕ್ಕೊಳ್ಳಿ.
ನೆಕ್ಸ್ಟು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿದಷ್ಟು ಇದು ರುಚಿ ಹೆಚ್ಚಾಗಿ ಬರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಮೇನ್ ಬಂಡವಾಳನೇ ಈರುಳ್ಳಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ನೀರುಳ್ಳಿ ಚೆನ್ನಾಗಿ ಸಪೂರ ಸಣ್ಣ ಸಣ್ಣ ಕೈ ಮಾಡಬೇಕು.
ಚೆನ್ನಾಗಿ ಸಣ್ಣಗೆ ಹೆಚ್ಕೊಂಡು, ಯಾಕೆಂದರೆ ಬೇಗ ಅದು ಎಣ್ಣೆಯಲ್ಲಿ ಬೇಯಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಖಾರ ಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಮ್ಮಿ ಬೇಕಾದ್ರೆ ಕಮ್ಮಿ.
ಹಾಂ.
ಸಾಲ್ಟ್ ಹಾಕ್ತೀನಿ.
ಓಕೆ
ಈಗ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದನ್ನು ಹಾಕ್ಕೊಳ್ಳೋಣ.
ಓಕೆ. ಕೆಳಗಿಟ್ಬಿಡೋಣ ಎಣ್ಣೆ.
ಕೆಳಗಿಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ಹ್ಞೂ. ಓಕೆ, ಒಲೆ ಹಚ್ಕೊತೀರಾ? ಎಷ್ಟು ಬೇಕಮ್ಮ ಎಣ್ಣೆ ಇದಕ್ಕೆ ಕಾಯಿಸ್ಕೊಂಡು ಹಾಕೊಳ್ಳೋಕೆ?
ಒಂದು 4 ಸ್ಪೂನ್ ಹಾಕಿ.
ಏನದು ಒಂಥರ ಕ್ರಿಸ್ಪಿನೆಸ್ ಬರಲಿ ಅಂತ ಮಾಡ್ತೀರಾ?
ಹೌದು ಹೌದು, ಕ್ರಿಸ್ಪಿನೆಸ್ ಬರಲಿಕ್ಕೆ ಆ ಥರ ಮಾಡುವಂಥದ್ದು.
ಓಕೆ. ಹ್ಞೂ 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 ಹ್ಞೂ. ಮತ್ತು ಅಡುಗೆ ಎಲ್ಲ ನೀವೇನಾ ಮಾಡೋದು ಮನೇಲಿ?
ಫಸ್ಟು ನಾನು ಮಾಡ್ತಾಯಿದ್ದೆ. ಈಗ ಏನಾಗಿದೆ, ಸೊಸೆಗೆ ಪಾಪವಾಗಿರೋದ್ರಿಂದ, ಪಾಪು ಜವಾಬ್ದಾರಿ ನನಗಿರೋದ್ರಿಂದ ಸೊಸೆಗೆ ಟ್ರೈನಿಂಗ್ ಕೊಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ. ಓಕೆ.
ಈಗ ಅವಳು ಬಾಣಂತಿ ಆಗಿದ್ದರಿಂದ, ಅವಳಿಗೆ ಕೆಲ್ಸಕ್ಕೆ ಹೋಗೋದ್ರಿಂದ, ರಜೆ ತೊಗೊಂಡಿರೋದ್ರಿಂದ ಆ ಗ್ಯಾಪ್ ಅಲ್ಲಿ ಕಲ್ತ್ಕೊಳ್ಳಿ ಅಡುಗೆನ.
ಹಾಂ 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 ಹಾಂ. ಓಕೆ, ಮೆಟರ್ನಿಟಿ ಇದ್ರ ನೀವು ಅಡಿಗೆ ಕಲ್ತ್ಕೊಳ್ಳಿ ಅಂತ.
ಪಾಪು ಅವಳಿಗೆ 2 ವರ್ಷ ಆಯ್ತು ಈಗ, 2 ವರ್ಷದ ಮೇಲೆ 3 ತಿಂಗಳಾಗಿದೆ.
ಪಾಪು ಎಷ್ಟು ತಿಂಗಳಾಗಿದೆ ಮಗು? ಹ್ಮ್ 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 ಹ್ಮ್
ಹಾಗಾಗಿ ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಶಿಶು. ಹೇಗೆ ಅಂತಂದರೆ 7 ತಿಂಗಳಲ್ಲಿ ಅವಳಿಗೆ ಸಿಸೇರಿಯನ್ ಮಾಡಿ ತೆಗೆದಿದ್ದು.
ಹಾಂ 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 ಹ್ಮ್ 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 ಹ್ಮ್
ತುಂಬ ಡೆಲಿಕೇಟ್ ಅಂದರೆ 900 ಗ್ರಾಮ್ ಇದ್ದಂಥ ಪಾಪು ಅದು.
ಹಾಂ ಹಾಂ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಬೇಕು, ಪ್ರೀಮೆಚ್ಯೂರ್ ಬೇಬಿ.
ಅದನ್ನು 3 ತಿಂಗಳು ಇನ್ಕ್ಯುಬೇಟ್ರಲ್ಲಿ ಇಟ್ಟು, ಹಾಗಾಗಿ ನಾನು ಆ ಜವಾಬ್ದಾರಿ ತಗೊಂಡೆ.
ಓಕೆ, ಈಗ ಚೆನ್ನಾಗಿದ್ದಾಳಾ?
ಹಾಗಾಗಿ ಚೆನ್ನಾಗಿದ್ದಾಳೆ ತುಂಬ.
ಓಕೆ.
ಅಂದರೆ ಫಸ್ಟ್ ಮೊದಲನೇ ಅಭಿಮಾನಿ BASAVA TV ಅಂತಂದರೆ ಅವಳದು.
2 ವರ್ಷದ ಮಗು.
ಯಾಕೆ ಅವಳಿಗೆ ನಾವು ನೀಲಾಂಬಿಕಾ ಅಂತ ಇಟ್ಟಿದ್ದೀವಿ.
ಏನು ಹೆಸರಮ್ಮ ಅವಳದು?
ಬಸವಣ್ಣವರ ಧರ್ಮಪತ್ನಿ ವಿಚಾರ ಪತ್ನಿ ನೀಲಾಂಬಿಕಾ ಅವ್ರ ಹೆಸರನ್ನ ಇಟ್ಟಿದ್ದೀವಿ.
ನೀಲಾಂಬಿಕಾ, ತುಂಬಾ ಚೆನ್ನಾಗಿದೆ ಹೆಸರು. ಓಕೆ. ಹ್ಮ್ ಹ್ಮ್ ಓಕೆ, ಕೊಟ್ಟೆ.
ಈಗ ಇದು ಕಾದಿದೆ, ಇದನ್ನು ಹಾಕ್ಕೊಳ್ಳೋಣ ಇದಕ್ಕೆ.
ಈಗ
ಹಾಗಾಗಿ 2 ವರ್ಷದಿಂದ ನಾನೇನು ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ, ಇಲ್ಲಿ ಬಂದು ಮಾಡ್ತಾಯಿದ್ದೀನಿ.
ಹಾಂ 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 ಓಕೆ.
ನೆಕ್ಸ್ಟ್ ಆಕೆ ಡ್ಯೂಟಿಗೆ ಜಾಯ್ನ್ ಆದಮೇಲೆ ನಾನು ಮಾಡೋದಿದ್ದೇ ಇರುತ್ತೆ. ಈಗ ಅವಳಿಗೆ ಎಲ್ಲ ಕಲೀಲಿ ಟೈಮ್ ಸಿಕ್ಕಿದಾಗ ಅಂತ ಆ ದೃಷ್ಟಿಯಿಂದ ಅವಳಿಗೆ ಕಲಿಸ್ತಾ ಇದ್ದೀನಿ ಎಲ್ಲ.
ಹಾಂ ಹಾಂ ಹೌದೌದು, ಕರೆಕ್ಟ್. ಹ್ಞೂ ಹ್ಞೂ ಗೊತ್ತಿರಬೇಕು, ಅಟ್ಲೀಸ್ಟ್ ಬೇಸಿಕ್ ಆದರೂ ಒಂದು ಅಡುಗೆ ಮಾಡೋದಕ್ಕೆ, ತಿಂಡಿ ಮಾಡೋದಕ್ಕೆ ಗೊತ್ತಿರಬೇಕಲ್ವಾ?
ಹೌದು, ಬೇಸಿಕ್ ಬೇಕು. ಹೌದು, ಅಲ್ಲ ನಾವು ಶಾಶ್ವತವಾಗಿ ಒಂದೇ ಕಡೆ ಇರ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ, ಈ ಇದರಲ್ಲಿ ಇರ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ ಓಕೆ.
ಅದರಿಂದ ಎಲ್ಲ ಕಲಿಸ್ಬಿಟ್ಟು ಅವರವರ ಜವಾಬ್ದಾರಿ ಅವ್ರು ಹೊತ್ಕೊಳ್ಳೋಷ್ಟು ತರಬೇತಿ ಕೊಡೋಣ ಅಂತ ಮಾಡ್ತೀವಿ.
ಹೌದು ಹೌದು. ಹ್ಞೂ ಹ್ಞೂ
ಈಗ ಆಲ್ರೆಡಿ ಎಲ್ಲ ಕಲ್ತಿದ್ದಾಳೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ 2 ವರ್ಷದಿಂದ ನಾನು ಅಡುಗೆ ಮಾಡಿಲ್ಲ.
ಓಕೆ ಓಕೆ. ಅಂತೂ 2 ವರ್ಷ ಆದಮೇಲೆ ಖಾನಾವಳಿಯಲ್ಲಿ ಫಸ್ಟ್ ಮಾಡ್ತಾ ಇದ್ದೀರಾ.
ಖಾನಾವಳಿಗೆ ಬಂದು ಫಸ್ಟ್ ಮಾಡ್ತಾಯಿದ್ದೀನಿ ಈಗ.
ಆದರೆ ನಿಮಗೆ ಮಾಡುವ ಅನುಭವ ಇದೆಯಲ್ಲ.
ಹೌದು, ಮಾಡಿ ಅನುಭವ ಇದೆ. ಅಯ್ಯೋ, ಸುಮಾರು ನಾನು 7th ಇದ್ದಾಗಲೇ ಅಡುಗೆ ಮಾಡೋಕ್ಕೆ ಶುರು ಮಾಡಿದವಳು, 7ನೇ ಕ್ಲಾಸಿಂದಾನೆ.
ಹ್ಞೂ ಹ್ಞೂ ಓ, 7ನೇ ಕ್ಲಾಸಿಂದಾನೇ. ಮುಂಚೆಲ್ಲ ಹಾಗೆ ಮಾಡಿಸ್ತಾ ಇದ್ರು.
ಹೌದು
ಈಗ 7ನೇ ಕ್ಲಾಸ್ ಅಂದರೆ ಮಗು ಅಂದ್ಬಿಡ್ತೀವಿ ನಾವು, ಅಯ್ಯೋ ಅಯ್ಯೋ ಮಗುಗೆ ಯಾಕೆ ಅಡುಗೆ ಮನೆಯಲ್ಲಿ ಕೆಲಸ ಕೊಡೋದು ಅಂತ.
ಹೌದು ಹೌದು. ಯಾಕೆಂತಂದರೆ ಫಸ್ಟು ಬೇಸಿಕ್ಕು ಫಸ್ಟ್ ಎಲ್ಲ ಇದು ಮಾಡ್ಕೊಂಬಿಡೋಣ, ಎಲ್ಲ ಮಿಕ್ಸ್ ಆದರೆ ಆಮೇಲೆ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ನೀರು ಹಾಕ್ಬೇಕಾ ಇದು? ಓಕೆ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಹ್ಞೂ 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 ಸರಿ. ಎಣ್ಣೆಗೆ ಕಾಯಕ್ಕೆ ಇಟ್ಕೊಳ್ತೀರಾ ಅಥವಾ ಮತ್ತೆ ಇದಾದಮೇಲೆ? ಹಾಂ, ಇದೆಲ್ಲ ಒಂದ್ಸತಿ ಮಾಡಿ ತಟ್ಬಿಟ್ಟು ಮತ್ತೆ ಇಟ್ಕೊಳ್ಳೋಣ.
ಇದಾದಮೇಲೆ ತಟ್ಟಿಬಿಟ್ಟು ಸ್ವಲ್ಪ ತಟ್ಟಿಬಿಟ್ಟು ಆಮೇಲೆ ಇಟ್ಕೊಳ್ಳೋಣ. ಯಾಕೆಂದರೆ ಎಣ್ಣೆ ತೀರಾ ಕಾದ್ಬಿಟ್ರು ಅದು ಸೀದು ಹೋಗ್ಬಿಡುತ್ತೆ.
ಹ್ಞೂ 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 ಓಕೆ, ಸರಿ ಸರಿ.
ನಿಧಾನಕ್ಕೆ ಅದು ಕಮ್ಮಿ ಉರಿ ಇಟ್ಕೊಂಡು ಮಾಡ್ಕೋಬೇಕು.
ಆಗ ಹೇಳಿದ್ರಿ ನೀವು ಬಸವದಳದಲ್ಲಿ ತುಂಬ ಏನದು ಆಕ್ಟಿವ್ ಆಗಿ ಇದ್ದೀರಾ ಅಂತ, ಹಾಗೆ ವಚನ ಎಲ್ಲ ಹೇಳ್ತೀವಿ.
ಹೌದು ಹೌದು
ಇವನ್ ಸ್ವರಚಿ ಅಂದರೆ ನೀವೇ ರಚನೆ ಮಾಡಿದ್ದೀರಾ ಅಂತ ಹೇಳಿದ್ರಿ ವಚನಗಳನ್ನು.
ಸರಿ, ಹೌದು.
ಸೊ ನಮ್ಮ ವೀಕ್ಷಕರಿಗೋಸ್ಕರ ನಮಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಫಸ್ಟು ಬಸವಣ್ಣವರ ಒಂದು ವಚನ ಹಾಡ್ಬಿಡ್ತೀನಿ, ಆಮೇಲೆ ನಾನು ಬರೆದಿರೋಂಥದ್ದು ಒಂದೆರಡು ವಾಕ್ಯ ಹೇಳ್ತೀನಿ.
ಓಕೆ, ಸರಿ ಅಮ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೆನೆವೆನಯ್ಯ BASAVANNA, ನೆನೆವೆನಯ್ಯ BASAVANNA, ನಿಮ್ಮ ಚರಣವೆನ್ನ ಮನದಲ್ಲಿ ಸಾಹಿತ್ಯವಹನಕ್ಕ ನೆನೆವೆನಯ್ಯ BASAVANNA. ನೋಡುವೆನಯ್ಯ BASAVANNA, ನಿಮ್ಮ ಮೂರ್ತಿಯನ್ನಂಗವಿಸುವನ್ನಕ್ಕ ನೆನೆವೆನಯ್ಯ BASAVANNA, ನಿಮ್ಮ ಚರಣವೆನ್ನ ಮನದಲ್ಲಿ ಸಾಹಿತ್ಯವಹನಕ್ಕ ನೆನೆವೆನಯ್ಯ BASAVANNA. ಪೂಜಿಸುವೆನಯ್ಯ BASAVANNA ನಿಮ್ಮ ಪ್ರಸಾದವೆನ್ನ ತನುವಹನಕ್ಕ. ಪೂಜಿಸುವೆನಯ್ಯ BASAVANNA ನಿಮ್ಮ ಪ್ರಸಾದವೆನ್ನ ತನುವಹನಕ್ಕ. ನಿಮ್ಮ ಆಹ್ವಾನಿಸುವೆನಯ್ಯ BASAVANNA BASAVANNA. ಅಹಂ ಸೋಹಂ ಎಂಬ ಶಬ್ದವುಳ್ಳನಕ ನೆನೆವೆನಯ್ಯ BASAVANNA. ಪೂಜಿಸುವೆನಯ್ಯ BASAVANNA ನಿಮ್ಮ ಪ್ರಸಾದವೆನ್ನ ತನುವಹನಕ್ಕ. ನಿಮ್ಮ ಆಹ್ವಾನಿಸುವೆನಯ್ಯ ಅನಿಮಿಷ ನಿಮಿಷ ನಿಮಿಷಗಳಿಲ್ಲವೆಂದೆನಿಸುವನ್ನಕ್ಕ ನೆನೆವೆನಯ್ಯ BASAVANNA. ಧ್ಯಾನಿಸುವೆನಯ್ಯ BASAVANNA ಜ್ಞಾನ ಜ್ಞಾನಗಳಿಲ್ಲವೆಂದೆನಿಸುವನ್ನಕ್ಕ ನಿಮ್ಮ ಮೂರ್ತಿಗೊಳಿಸುವೆನಯ್ಯ BASAVANNA BASAVANNA. ಅಹಂ ಸೋಹಂ ಎಂಬ ಶಬ್ದವುಳ್ಳನ್ನಕ ನೆನೆವೆನಯ್ಯ BASAVANNA. ನಿಮ್ಮ ಚರಣವೆನ್ನ ಮನದಲ್ಲಿ ಸಾಹಿತ್ಯವಹನಕ್ಕ ನೆನೆವೆನಯ್ಯ ನಿಮ್ಮ ನೆನೆವೆನಯ್ಯ ನಿಮ್ಮ ನೆನೆವೆನಯ್ಯ BASAVANNA.
ತುಂಬ ಸುಮಧುರವಾಗಿ ಅದ್ಭುತವಾಗಿ ಹೇಳಿದ್ರಮ್ಮ. ಅಮ್ಮ, ಈಗ ಮದ್ದೂರು ವಡೆಗೆ ಎಲ್ಲ ಉಂಡೆ ಮಾಡಿ, ಹಿಟ್ಟು ಮಾಡಿ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ?
ರೆಡಿಯಾಗಿದೆ, ನೆಂದು ಎಲ್ಲ ಹದವಾಗಿದೆ. ಈಗ
ಹಾಂ, ಓಕೆ. ಸೊ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡ್ಬಿಡೋಣ ಅಲ್ಲ?
ಖಂಡಿತ ಮಾಡೋಣ.
ಹ್ಞೂ ಹ್ಞೂ
ಅದು ಹಿಟ್ಟು ಆ್ಯಕ್ಚುಲಿ ನೆಂದು 10 ನಿಮಿಷ ಆದರೆ ಅದು ಹದ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ರವೆ ಎಲ್ಲ ನೆನೆದು ಇದಾಗಿ ಚೆನ್ನಾಗಿ ಬರುತ್ತೆ.
ಹಾಂ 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 ಓಕೆ ಓಕೆ, ಸರಿ ಸರಿ, ಮಾಡ್ಕೊಳ್ಳಿ ಅಮ್ಮ.
ಈಗ ನಾವು ಅದನ್ನು ತಟ್ಕೊಂಡು ಎಣ್ಣೆಯಲ್ಲಿ ಹಾಕೊಳ್ಳೋಣ.
ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ.
ಹಾಂ, ಚೆನ್ನಾಗಿದು, ಯಾಕೆಂದರೆ ಅಂಟಲ್ಲ ಕೈಗೆ, ನಮಗೆ ಎಷ್ಟಾಗಲ ಬೇಕೋ ಆ ರೀತಿ ತಟ್ಕೋಬೋದು.
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ ಹ್ಞೂ ಸರಿ ಸರಿ
ಈಗ ಬೇಯಲಿಕ್ಕೆ ಇಟ್ಬಿಡೋಣ, ಆಮೇಲೆ ತಟ್ಕೊಳ್ತಾ ಇರೋಣ. ಹಾಂ, ಬೇಯಿಸ್ತಾ ಬೇಯಿಸ್ತಾ.
ಸರಿ ಸರಿ, ಓಕೆ. ಸಾಕಾ ಅದು ಹೀಟಾಗಿದ್ದು?
ಹಾಂ, ಅದು ಹೀಟಾಗಿದೆ ಅಂತ ನೋಡ್ಕೊಳ್ಳೋಕೆ ಒಂದು ಸ್ವಲ್ಪ ಹಾಕಿದ್ರೆ ಅದು ಹಾಂ ನೋಡಿ ಆಗಿದೆ, ರೆಡಿ ಇದೆ.
ಓಕೆ, ಅಂದರೆ ಮೈಲ್ಡಾಗಿ ಒಂದು ಸ್ವಲ್ಪ ಕಡಿಮೆ ಉರಿಯಲ್ಲೇ ಕಾಯಿಸ್ಬೇಕು.
ಮೈಲ್ಡ್ ಇಲ್ಲ, ಫಸ್ಟು ಜಾಸ್ತಿ ಉರಿ ಇಟ್ಕೋಬೇಕು.
ಹ್ಞೂ ಹ್ಞೂ
ಅದು ಸ್ವಲ್ಪ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಒಂದು ಸೆಕೆಂಡ್ ಬಿಟ್ಟಾಗ ಆಮೇಲೆ ಆಫ್ ಮಾಡ್ಕೊಡೋದು.
ಓಹೋ,
ಸ್ವಲ್ಪ ಒಂದು ಹದ ಬಂದ ಮೇಲೆ.
ಹ್ಞೂ ಹ್ಞೂ
ಇದು ಹಸಿ ಹಸಿ ಆಗ್ತಾ ಇರ್ತೀವಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಕಾವಲ್ಲೇ ಇರಬೇಕು.
ಜಾಲರಿ ಅಲ್ಲೇ ಇದೆ ಅಲ್ವಾ ತೆಗಿಲಿಕ್ಕೆ?
ಹ್ಞೂ, ಇದೆ ಇದೆ ಇದೆ.
ಸರಿ ಸರಿ.
ಮತ್ತೆ ನೀವೀಗ ಖಾನಾವಳಿಯಲ್ಲೆಲ್ಲ ನೋಡ್ದಿದ್ದಾರಾ? ಹೊಸ ರುಚಿ ಎಲ್ಲ ನೋಡ್ತಾ ಇದ್ದೀರಾ ಅಮ್ಮ?
ಹೌದು, ಈ ಕಾರ್ಯಕ್ರಮ ನೋಡೇ ಇಂಪ್ರೆಸ್ ಆಗಿ ನಾವು ಹೋಗಬೇಕು ಅಂದ್ಬಿಟ್ಟು ಬಂದಿದ್ದು.
ಹಾ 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 ಹಾ.
ನಾವು ಈ ಖಾನಾವಳಿ ಕಾರ್ಯಕ್ರಮ ಅಂತಂದರೆ ಏನಾಗಿದೆ ಅಂದರೆ, ನಮಗೆ ದಕ್ಷಿಣ ಒಂದು ನಮ್ಮ ಮೈಸೂರು ಕಡೆ ಒಂದು ಅಡುಗೆ ಮಾತ್ರ ನಮಗೆ ಇಡ್ಲಿ, ದೋಸೆ, ಉಪ್ಪಿಟ್ಟು, ಚಿತ್ರಾನ್ನ ಮಾಮೂಲಿ ಗೊತ್ತಲ್ಲ, ಆ ಥರದ್ದಷ್ಟೇ ಪರಿಚಯ.
ಹ್ಮ್ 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 ಹ್ಮ್
ನಮಗೆ ಜೋಳದ ರೊಟ್ಟಿ ಅಂತಂದರೆ ತುಂಬ ಅದನ್ನ ನೋಡಿ ಈಗ ಕಲ್ತ್ಬಿಟ್ಟು ಅಷ್ಟು ನೀಟಾಗಿ ಬರದೇ ಇದ್ರೂ ಏನೋ ಒಂದು ಹದಕ್ಕೆ ಮಾಡಿಕೊಂಡು ಎಣ್ಣೆಕಾಯಿ
ಹ್ಮ್ ಹ್ಮ್. ಹಾ ಹಾ. ಅಂದ್ರೆ ಈ ಉತ್ತರ ಕರ್ನಾಟಕ ಶೈಲಿನೂ ಮಾಡ್ಬಿಟ್ಟಿದ್ದೀರಾ, ಟ್ರೈ ಮಾಡಿದ್ದೀರಾ?
ಮಾಡಿ ಟ್ರೈ ಮಾಡ್ತೀವಿ. ತುಂಬ ಇಷ್ಟ ಆಗಿದೆ.
ಹಾ.
ಖಾರ ಒಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ನಮಗೆ.
ಹ್ಮ್.
ಅಷ್ಟು ಖಾರ ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು.
ಹಾ, ಹೌದೌದು. ಉತ್ತರ ಕರ್ನಾಟಕದಲ್ಲಿ ಅಲ್ಲಿಗೆ ಅವ್ರಿಗೆ ಬೇಕು, ಖಾರ ತಿಂದೇ ತಿಂತಾರೆ, ಚಟ್ನಿ ಪುಡಿ ಅದು ಇದೆಲ್ಲ.
ಹೌದು, ತುಂಬ ಅವರು ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾರೆ, ಹಾಗಾಗಿ ಅವ್ರಿಗೆ ಬೇಕು.
ಹೌದು ಹೌದು.
ನಮ್ಮ ಕಡೆ ಸ್ವಲ್ಪ ಅಷ್ಟೇನು ಹಾರ್ಡ್ ವರ್ಕ್ ಇಲ್ಲ, ಎಲ್ಲ ಅಫಿಷಿಯಲ್ಸ್ ಸ್ವಲ್ಪ ಜಾಸ್ತಿ.
ಹ್ಮ್ ಹ್ಮ್. ಹೌದು
ರೈತರು ಅಂದರೆ ಅವರು ಮುದ್ದೆ ಪ್ರಿಫರ್ ಮಾಡ್ತಾರೆ, ಹಾಗೆ ಇರುತ್ತೆ.
ಹೌದು, ಕಷ್ಟಪಡ್ತಾರೆ. ಅಲ್ಲಿ ವೆದರು ಹಂಗೆ ಇದೆ.
ಹಾಗಾಗಿ ನಮಗೆ ಈ ಎಣ್ಣೆ ಬದನೆಕಾಯಿ ಮತ್ತು ಇದು ತುಂಬ ಇಷ್ಟಪಡ್ತೀವಿ.
ಹ್ಮ್ ಹ್ಮ್
ಜೋಳದ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ ಅದೆಲ್ಲ ಮಾಡ್ತಾರಲ್ಲ, ಚಟ್ನಿ ಪುಡಿಗಳು ಅದೆಲ್ಲ ಮಾಡಿ ಟ್ರೈ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಯಾರೋ ಬೆಂಗಳೂರಿನವರು ಒಂದು ರಸಮ್, ಟೊಮೊಟೊ ಬೇಯಿಸಿ ರಸಮ್ ಮಾಡೋದು ತೋರಿಸೋದಲ್ಲ, ಅದು ನಮ್ಗೆ ಹಿಡಿಸ್ತು.
ಹ್ಮ್ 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 ಹ್ಮ್.
ಹಾಗಾಗಿ ಅದನ್ನು ನಾವು ಮಾಡ್ಕೊತಾ ಇದ್ವಿ.
ಓಕೆ, ಬಟ್ಟೆ ಅಲ್ಲೇ ಇದೆ ಅಮ್ಮ. ಸೊ ಹಾಗಾಗಿ ಸುಮಾರೆಲ್ಲ ಖಾನಾವಳಿಯಿಂದ ಪ್ರೇರಿತರಾಗಿ ಟ್ರೈ ಮಾಡ್ತಾ ಇದ್ದೀರಾ.
ಹಾಂ, ಟ್ರೈ ಮಾಡಿದ್ದೀವಿ, ಖಂಡಿತ ಮಾಡಿದ್ದೀವಿ.
ಓಕೆ ಓಕೆ, ತುಂಬಾ ಖುಷಿ. ಮತ್ತೆ ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ ಅಮ್ಮ, ಹೇಗೆ ಅನ್ಸುತ್ತೆ?
ಇನ್ನೂ ಖುಷಿ ಆಗ್ತಾಯಿದೆ, ಯಾಕೆಂದರೆ ಎಲ್ಲ ಮಾಡೋದು ನೋಡ್ತಾ ಇದ್ವಿ, ಈಗ ನಾವೇ ಮಾಡ್ತಾಯಿದ್ದೀವಲ್ವ, ಅದೊಂಥರ ಖುಷಿ.
ಹಾ ಹಾ ಹಾ. ಮಗಳಿಗೆ ಹೇಳಿದ್ದೀರಾ?
ಇಲ್ಲ, ಆಕೆಗೆ ಅವ್ರ ಮನೇಲಿ ಡಿಶ್ ಇರೋದು ಇನ್ನೂ ಇದಾಗಿಲ್ಲ, ಈಗ ಫಿಶ್ ಗೊತ್ತಿದೆ.
ಹಾ ಹಾ. ಹ್ಮ್ ಹ್ಮ್. ಖಾನಾವಳಿಗೆ ಬರೋದು ಗೊತ್ತು. ಮತ್ತೆ ಬಸವವಾಣಿ ಈಗ ಖಾನಾವಳಿ ಬಿಟ್ಟು ಬೇರೆ ಕಾರ್ಯಕ್ರಮ ಎಲ್ಲ ನೋಡ್ತೀರಾ?
ಹೌದು, ಅದರಲ್ಲಂತೂ ವಚನ ರಸಪ್ರಶ್ನೆ ಅಂತಂದರೆ ನನಗೆ ತುಂಬ ಇಷ್ಟ.
ಹ್ಮ್ ಹ್ಮ್
ಈ ಕ್ವಿಜ್ ಟೈಪ್ ಇದು ಕಾರ್ಯಕ್ರಮಗಳಂದರೆ ತುಂಬ ಇಷ್ಟಪಡ್ತೀನಿ ನಾನು.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಅದರಲ್ಲಿ ಆಸಕ್ತಿ ಇರೋದ್ರಿಂದ ತುಂಬ ಬಹುಮಾನಗಳನ್ನು ಕೂಡ ತೊಗೊಂಡಿದ್ದೀನಿ ನಮ್ಮ ಒಂದು ಶರಣಮೇಳ.
ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ?
ಹೌದು, ನಮ್ಮ ಒಂದು ಶರಣಮೇಳ ಕಾರ್ಯಕ್ರಮದಲ್ಲಿ ಅದು ಒಂದು ಭಾಗ ಇರುತ್ತೆ ವರ್ಷದಲ್ಲಿ.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ನಾವು ಪ್ರೈಸ್ ಕೂಡ ತೊಗೊಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಸ್ವಲ್ಪ 2-3 ವರ್ಷ ಸ್ವಲ್ಪ ಗ್ಯಾಪ್ ಇರೋದ್ರಿಂದ ನಾನು ಎಲ್ಲೂ ಭಾಗವಹಿಸೋಕ್ಕೆ ಅಷ್ಟು ಆಗ್ತಾಯಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಓದೋದು ಕಮ್ಮಿ ಆಗಿದೆ ಪಾಪು ಇರೋದ್ರಿಂದ.
ಹಾ ಹಾ, ನೀವು ಅದೇ ಮನೇಲಿ ಮಕ್ಳಿದ್ರೆ ಸ್ವಲ್ಪ ಏನದು ಕಾನ್ಸಂಟ್ರೇಷನ್ ಅಲ್ಲಿನೇ ಹೋಗ್ಬಿಡುತ್ತೆ.
ಆದರೂ ಎಷ್ಟು ಜ್ಞಾಪಕ ಇರುತ್ತೆ. ಹೌದು, ಅದು ಸ್ವಲ್ಪ ಏನು ಅಂತಂದರೆ ಇದು ಸಮಸ್ಯೆ ಗೋಲ ತುಂಬ ಹೈಪರ್ ಆ್ಯಕ್ಟಿವ್, ತಡಿಲಿಕ್ಕಾಗಲ್ಲ ಅವಳು ಕಾಟ ಹಂಗಾಗ್ಬಿಟ್ಟಿದೆ.
ಹ್ಮ್ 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 ಹ್ಮ್. ಆ ಇರ್ಲಿ ಬಿಡಿ, ಮೊಮ್ಮಗಳು ಕಾಟ ಕೊಡದೆ ಇನ್ಯಾರು ಕೊಡೋದು ಅಲ್ವಾ?
ಹೌದು, ಹಾಗಾಗಿ ನಮ್ಮದು ಚಿಕ್ಕ ಚೊಕ್ಕ ಫ್ಯಾಮಿಲಿ.
ಹ್ಮ್ ಹ್ಮ್ ಹ್ಮ್. ಅದೇ ಒಂಥರ ಚಂದ ಬಿಡಿ ಅಲ್ವಾ? ಈಗ ಒಂದು ಅಜ್ಜಿ ಅನ್ಕೊಳ್ಳೋದೇ ಒಂದು ಹೆಮ್ಮೆ, ಮೊಮ್ಮಗು ಹತ್ರ ಅಜ್ಜಿ ಅನ್ಸ್ಕೊಳ್ಳೋದು ಇನ್ನೂ ದೊಡ್ಡ ಸಂತೋಷ ಅದು.
ಹೌದು, ಹೆಮ್ಮೆ, ಇನ್ನೂ ಒಂದು ಹೆಮ್ಮೆ.
ಹ್ಮ್ ಹ್ಮ್. ಸೊ ಈಗ ನೀವು ಹೇಳಿದಾಗೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಮತ್ತೆ ಲೋ ಫ್ಲೇಮ್.
ಆಮೇಲೆ ಸ್ವಲ್ಪ ಸಿಮ್ ಮಾಡ್ಕೊಂಡ್ರೆ ಅದು ನೀಟಾಗಿ ಒಳಗಡೆ ಬೇಯುತ್ತೆ. ಈರುಳ್ಳಿ ಹಾಕಿರೋದ್ರಿಂದ ಬೇಗ ಕಪ್ಪು ಬರುತ್ತೆ ಅದು.
ಹ್ಮ್ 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 ಹ್ಮ್
ಅದು ಬೆಂದಿದೆ ಅಂತ ತೆಗೆದ್ಬಿಟ್ರೆ ಒಳಗಡೆ ಸ್ವಲ್ಪ ಹಿಟ್ಟು ಹಿಟ್ಟಂಗಿರುತ್ತೆ. ಅದು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಮತ್ತೆ ನೀವು ವಡೆನೂ ಸ್ವಲ್ಪ ತಿಕ್ಕ ದಪ್ಪನೆ ಮಾಡ್ಕೊಂಡಿದ್ದೀರಲ್ವ? ಮದ್ದೂರು ವಡೆ ನಾವು ಕೆಲವು ಕಡೆ ಮನೇಲಿ ಮಾಡಿಲ್ಲ, ತಿಂದಾಗ ಸ್ವಲ್ಪ ದಪ್ಪನೆ ಚೂರು ದಪ್ಪ.
ಹೌದು ಹೌದು ಹೌದು, ತೆಳ್ಳಗಿದ್ರೆ ಬೇಗ ಬೇಯುತ್ತೆ.
ಹ್ಮ್ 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 ಹ್ಮ್.
ಇದು ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊಂಡಿವಿ, ಯಾಕೆಂದರೆ ಇದು ತಟ್ಟಲಿಕ್ಕೆ ಕೈಯಲ್ಲೇ ತಟ್ಕೊಂಡಿರೋದ್ರಿಂದ ಸ್ವಲ್ಪ ದಪ್ಪ ದಪ್ಪ ಬಂದಿದೆ.
ಹ್ಮ್, ಸರಿ. ಹ್ಮ್ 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 ಹ್ಮ್. ಸರಿ ಸರಿ.
ಹಾಂ, ಈಗ ಆಗಿದೆ ಇದು, ತೆಗಿತಾ ಇದ್ದೀನಿ.
ಓಕೆ, ತೆಗೆದ್ಬಿಡಿ ಅಮ್ಮ.
ವಾಸನೆ ಬರ್ತಾ ಇದೆಯಾ ನೋಡಿ, ಬೆಂದಿರೋದು ಗಮ್ಮಂತ. ಗಮ್ಮಂತ ಬಂದರೆ ಈರುಳ್ಳಿ ವಾಸನೆ ಬಂತಂದರೆ ಆಗಿದೆ ಅಂತ.
ಬರ್ತಾ ಇದೆ ಅಪ್ಪ, ಬಂದಿದೆ ಬಂದಿದೆ, ಬಂದೇ ಇದೆ, ಘಮ ಘಮ ಅಂತ ಬರ್ತಾ ಇದೆ. ಈರುಳ್ಳಿ ಯಾವಾಗಲೂ ಹಾಗೆ ಒಂದು ಯೂನಿಕ್ ಪ್ರಾಪರ್ಟಿ ಅದಕ್ಕೆ.
ಹೊಟ್ಟೆದು
ಎಣ್ಣೆಗೆ ಬಿದ್ದ ತಕ್ಷಣ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಯಿತು ಅಂದರೆ ಒಳ್ಳೆ ಘಮ್.
ಒಳ್ಳೆ ಪರಿಮಳ ಬರುತ್ತೆ,
ಅಡುಗೆ ಮನೆಯಲ್ಲಿ ಒಂದು ಏನೋ ಪಕೋಡಾನೋ ಏನೋ ವಡೆ ರೆಡಿ ಆಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ.
ಈಗ ಬಸವ ವಾಹಿನಿ ಬಗ್ಗೆ ಎಲ್ಲ ಮಾತಾಡಿದ್ವಿ, ನೀವು ಹೇಳಿದ್ರೆ ತುಂಬಾ ಖುಷಿ ಆಯಿತು. ಯಾವುದೆಲ್ಲ ಕಾರ್ಯಕ್ರಮ ನೋಡ್ತೀರಾ ನೀವು ತುಂಬಾ ಇಷ್ಟಪಟ್ಟ ಹೋಗಿ ಅಂದ್ರೆ?
ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಕೆಲವರು ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಿರ್ತಾರೆ. ನಾನು ಇದರಿಂದ ಹೀಗೆ ಬದಲಾದೆ, ಈ ಪ್ರವಚನ ಕೇಳಿ ಏಕದೇವೋಪಾಸನೆ ಅಳವಡಿಸ್ಕೊಂಡೆ, ಮತ್ತು ಈ ಕಾರ್ಯಕ್ರಮ ಕೇಳಿ ನನಗೆ ಒಂದು ಲಿಂಗ ಪೂಜೆ ಹೇಗೆ ಸಾಂಕೇತಿಕವಾಗಿ ಮಾಡೋದು ಹೇಗೆ ಅನ್ನೋದನ್ನ ಕಲ್ತ್ಕೊಂಡೆ ಅನ್ನೋದೆಲ್ಲ ಹೇಳ್ತಿರ್ತಾರಲ್ಲ.
ಹ್ಮ್ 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 ಹ್ಮ್
ಅದು ನೋಡಿದಾಗ ಕರೆಕ್ಟು, ಈ ಬಸವ ವಾಹಿನಿ ಬಂದಾಗ ಹೆಂಗೆ ಅನುಕೂಲ ಆಯಿತು, ಜನರ ಮನಸ್ಥಿತಿ ಹೆಂಗಿತ್ತು ಅನ್ನೋದು ನೋಡಿ ನಾನು ಬರ್ಕೊಂಬಂದಿದ್ದೀನಿ.
ಹ್ಮ್ ಹ್ಮ್ ಹೇಳಿ ಅಮ್ಮ, ನಾವು ನಮಗೋಸ್ಕರ ಒಂದು ಹೇಳಿಬಿಡಿ.
ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ. ಇಷ್ಟಲಿಂಗವ ಕಟ್ಟಿಕೊಂಡು ಪೂಜಿಸುತ್ತಿದ್ದರೂ ನಿಷ್ಠೆಯನರಿಯದೆ ಅನುದಿನವು. ಇಷ್ಟಲಿಂಗವ ಕಟ್ಟಿಕೊಂಡು ಪೂಜಿಸುತ್ತಿದ್ದರೂ ನಿಷ್ಠೆಯನರಿಯದೆ ಅನುದಿನವು. ನಂಬಿ ಆಚರಿಸುತ್ತಿದ್ದರು ಅರ್ಥವಿಲ್ಲದ ಕಂದಾಚಾರ ಮೌಢ್ಯತೆಗಳ ಅರಿವಿಲ್ಲದೆ ನಿರಂತರವು. ನಂಬಿ ಆಚರಿಸುತ್ತಿದ್ದರು ಅರ್ಥವಿಲ್ಲದ ಕಂದಾಚಾರ ಮೌಢ್ಯತೆಗಳ ಅರಿವಿಲ್ಲದೆ ನಿರಂತರವು. ಬಂಧಿತರಾಗಿದ್ದರು ಅಜ್ಞಾನದ ಗಹ್ವರದಿ ಅರಿವ ತೋರಿ ಗುರಿ ಮುಟ್ಟಿಸುವವರಾರಿಲ್ಲದೆ. ಬಂಧಿತರಾಗಿದ್ದರು ಅಜ್ಞಾನದ ಗಹ್ವರದಿ ಅರಿವ ತೋರಿ ಗುರಿ ಮುಟ್ಟಿಸುವವರಾರಿಲ್ಲದೆ. ದಿನಕರನ ಉದಯಕ್ಕೆ ಜಗ ತಿಮಿರವ ಕಳೆದು ಸಮಸ್ತ ಚರಾಚರಗಳು ಜಾಗೃತಿಗೊಂಡಂತೆ. ದಿನಕರನ ಉದಯಕ್ಕೆ ಜಗದ ತಿಮಿರವ ಕಳೆದು ಸಮಸ್ತ ಚರಾಚರಗಳು ಜಾಗೃತಿಗೊಂಡಂತೆ ಮೂಡಿಬಂದಿಹೆ ಸುಜ್ಞಾನದ ಬೆಳಕಾಗಿ ಶ್ರೀ ಬಸವವಾಹಿನಿ ನಮ್ಮೆಲ್ಲರ ಹೃನ್ಮನವ ಬೆಳಗಲೆಂದೆ. ಇವೆಲ್ಲವೂ ಸಾಧ್ಯವಾದುದು ಶರಣ ಕೃಷ್ಣಪ್ಪ ದಂಪತಿಗಳ ತ್ಯಾಗ ಛಲ ಪರಿಶ್ರಮದ ಫಲದಿಂದೆ. ಇವೆಲ್ಲವೂ ಸಾಧ್ಯವಾದುದು ಶರಣ ಕೃಷ್ಣಪ್ಪ ದಂಪತಿಗಳ ತ್ಯಾಗ ಛಲ ಪರಿಶ್ರಮ ಫಲದಿಂದೆ. ಹರಸಿ ಹಾರೈಸೋಣ ಈ ಬಸವ ಚೇತನಗಳ ಇಳೆಯಲಿ ನೂರ್ಕಾಲ ಬಾಳಿ ಬದುಕಲೆಂದೆ. ಹರಸಿ ಹಾರೈಸೋಣ ಈ ಬಸವ ಚೇತನಗಳ ಇಳೆಯಲಿ ನೂರ್ಕಾಲ ಬಾಳಿ ಬದುಕಲೆಂದೆ. ಅಂದು ವಚನ ಸಾಹಿತ್ಯ ಸಂಗ್ರಹಕ್ಕೆ ತನು ಮನ ಧನವನ್ನಿತ್ತು ಪಾಗು ಹಳಕಟ್ಟಿಯವರು ವಚನ ಗುಮ್ಮಟವಾದಂತೆ. ಅಂದು ವಚನ ಸಾಹಿತ್ಯ ಸಂಗ್ರಹಕ್ಕೆ ತನು ಮನ ಧನವನ್ನಿತ್ತು ಪಾಗು ಹಳಕಟ್ಟಿಯವರು ವಚನ ಗುಮ್ಮಟವಾದಂತೆ. ಇಂದು 21ನೇ ಶತಮಾನದಿ ನೀವಾದಿರಿ ಶರಣರ ಆಶೋತ್ತರ ಎಲ್ಲೆಡೆ ಸಾರುವ ಬಸವತತ್ವ ಗುಮ್ಮಟ. ಇಂದು 21ನೇ ಶತಮಾನದಿ ನೀವಾದಿರಿ ಶರಣರ ಆಶೋತ್ತರಗಳ ಎಲ್ಲೆಡೆ ಸಾರುವ ಬಸವತತ್ವ ಗುಮ್ಮಟ. ನಿಮ್ಮ ಜ್ಞಾನ ದಾಸೋಹದ ಕಂಪು ಕಾಯಕದ ಕಂಪು ಬೀರಲಿ ವಿಶ್ವದ ಮೂಲೆ ಮೂಲೆಗೆ ಎದೆಯ ಕಮಲವ ಅರಳಿಸುತ್ತ. ನಿಮ್ಮ ಜ್ಞಾನ ದಾಸೋಹ ಕಾಯಕದ ಕಂಪು ಬೀರಲಿ ವಿಶ್ವದ ಮೂಲೆ ಮೂಲೆಗೆ ಎದೆಯ ಕಮಲವ ಅರಳಿಸುತ್ತ. ನಾವೆಲ್ಲರೂ ಬಸವ ತತ್ವ ಪ್ರತಿಷ್ಠಾನ ಪರಿಷತ್ತಿನ ತೇರ ನೆಲೆಯೋಣ, ಧರ್ಮಪಿತ ಗುರು ಬಸವ ತಂದೆಯ ಜಯಘೋಷ ಮಾಡುತ್ತಾ ಮಾಡುತ್ತಾ. ನಾವೆಲ್ಲರೂ ಬಸವ ತತ್ವ ಪ್ರತಿಷ್ಠಾನ ಪರಿಷತ್ತಿನ ತೇರ ನೆಲೆಯೋಣ, ಧರ್ಮಪಿತ ಗುರು ಬಸವ ತಂದೆಯ ಜಯಘೋಷ ಮಾಡುತ್ತಾ ಮಾಡುತ್ತಾ. ಶರಣು ಶರಣಾರ್ಥಿ.
ತುಂಬಾ ಅದ್ಭುತವಾಗಿ ಒಂದು ವಚನವನ್ನ ಬರ್ದಿದ್ದೀರಮ್ಮ. ನಿಮ್ಮ ಏನದು ಆಶೀರ್ವಾದ ಆಶಯ ನಮ್ಮೆಲ್ಲರ ಮೇಲೆ ಇರಬೇಕಮ್ಮ. ಸೊ ಈಗ ರೆಡಿ ಇದೆಯಮ್ಮ?
ಹಾಂ, ರೆಡಿ ಇದೆ.
ಓಕೆ, ಇನ್ನು
ಬಸವ ವಾಹಿನಿನ ನಮ್ಮ ಒಂದು ಸ್ವಂತ ಒಂದು ಮನೆ ಅನ್ನೋ ರೀತಿ ಭಾವನೆ
ನಿಮ್ಮ ವಚನ ಕೇಳಿದಾಗಲೇ ಅನಿಸಿದೆ ನನಗೆ, ಅಷ್ಟೊಂದು ಏನದು ಮನದಾಳದ ಮಾತು ಅಂತ ಹೇಳ್ಬೋದು, ಆ ಥರ ಬಂದಿದೆ.
ಮಾತುಗಳು. ಹೌದು, ಅಷ್ಟು ಅಭಿಮಾನ ಇದೆ ಈ ವಾಹಿನಿ ಬಗ್ಗೆ.
ಓಕೆ. ಹ್ಮ್ ಹ್ಮ್
ಯಾಕೆಂತಂದರೆ ಯಾರು ಸಾಧಿಸಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಒಂದು ಕಾರ್ಯವನ್ನು ನಮ್ಮ ಕೃಷ್ಣಪ್ಪ ದಂಪತಿಗಳು ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಷ್ಟೇ ಅಭಿಮಾನ ನಮಗೂ ಕೂಡ ಇದೆ. ಅವರಿಗೆ ಈ ಸೃಷ್ಟಿಕರ್ತ ಇಳೆಯಲ್ಲಿ ನೂರು ಕಾಲ ಬಾಳಿ ಬದುಕಲಿ ಅಂತ ನಾವು ಹಾರೈಸುತ್ತಾ ಒಂದು ಸವಿ ಪ್ರಸಾದವನ್ನು ನಿಮಗೆ ಕೊಡ್ತಾ ಇದ್ವಿ.
ಓಕೆ, ತುಂಬ ಧನ್ಯವಾದಗಳಮ್ಮ. ಓಕೆ, ಖಂಡಿತ ರುಚಿ ನೋಡಿ ಹೇಳ್ತೀನಿ. ಇದಂತೂ ಏನದು ನೋಡೋದಕ್ಕೇನೆ ಏನದು ತುಂಬ ಸ್ವಾದಿಷ್ಟವಾಗಿ ಕಾಣ್ತಾ ಇದೆ. ಬಿಸಿ ಬಿಸಿ, ಸ್ವಲ್ಪ ತಣ್ಣಗಾದ್ರೂ ಒಳಗಡೆ ಬಿಸಿ ಇದೆ.
ಅದು ಕ್ರಿಸ್ಪಿ ಆಗುತ್ತೆ, ಬಿಸಿ ಬಿಸಿ ಆದರೆ ಕ್ರಿಸ್ಪಿನೆಸ್ ಬರುತ್ತೆ.
ಆ ಕ್ರಂಚಿ ಕ್ರಿಸ್ಪಿನೆಸ್ ಮುರಿದಾಗಲೇ ಗೊತ್ತಾಯ್ತು.
ಹೌದು
ಆ ಗರಿ ಗರಿ ಇದೆಯಲ್ಲ, ತುಂಬ ರುಚಿಯಾಗಿದೆ, ತುಂಬ ಟೇಸ್ಟ್ ಆಗಿದೆ. ಈರುಳ್ಳಿ ಎಲ್ಲ ಹದವಾಗಿದೆ, ಉಪ್ಪು ಖಾರ ಪರ್ಫೆಕ್ಟ್ ಆಗಿದೆ. ಈ ಮಕ್ಕಳಿಗೆ ಸಾಯಂಕಾಲ ಸ್ನ್ಯಾಕ್ಸ್ ಥರ ಹಾಲು ಜೊತೆ ಕೊಟ್ಟರೆ ಹಾಲು ಒಂದು ಸ್ವಲ್ಪ ಜಾಸ್ತಿನೂ ಕುಡಿತಾರೆ, ಅಷ್ಟೊಂದು ಚೆನ್ನಾಗಿದೆ.
ಹೌದು
ದೊಡ್ಡವರು ಕಾಫಿ ಟೀ ಜೊತೆ ಚೆನ್ನಾಗಿ ಸವಿಬೋದು.
ಹೌದು. ಸಾಮಾನ್ಯ ನಾವು ಎಲ್ಲವನ್ನು ಮೆಚ್ಚಿಸ್ಲಿಕ್ಕಾಗಲ್ಲ. ಈ ಒಂದು ಈ ಸವಿ ರುಚಿ ನಾಲ್ಗೆಯನ್ನು ಮೆಚ್ಚಿಸ್ಬಹುದಷ್ಟೇ, ಅದು ಬಿಟ್ಟು ಏನನ್ನು ಮೆಚ್ಚಿಸ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಮೆಚ್ಚಿಸ್ಬೋದು. ಈಸಿ ಚೆನ್ನಾಗಿರೋದು ಮಾಡಿಕೊಟ್ರೆ ಏನು 1 2 3 ನಾನ್ ಸ್ಟಾಪ್ ತಿಂತಾ ಇರ್ಬೋದಮ್ಮ ಅಷ್ಟು.
ಮೆಚ್ಚಿಸ್ಬೋದು. ಅದು ತಿಂದವರು, ಹೌದು, ತಿಂದವರು ಹೊಗಳಿದಾಗ ಮಾಡೋದಕ್ಕೂ ಸಾರ್ಥಕ ನಮ್ಮ ಶ್ರಮ ಅನ್ನೋದು ಒಂದು ಭಾವನೆ ಬರುತ್ತೆ.
ಹೌದಮ್ಮ. ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯಿಸಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿಮ್ಮ.
ನನ್ನನ್ನು ಭಾಗವಹಿಸಿ ಇಲ್ಲಿ ಎಲ್ಲರೂ ಸಕಲರು ನನಗೆ ಪ್ರೋತ್ಸಾಹ ಕೊಟ್ಟು ಇದನ್ನು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟದಕ್ಕೆ ನನ್ನ ಬರಮಾಡಿಕೊಂಡು ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.
ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾಪ್ಸಿಕಂರೈಸ್ ಮತ್ತು ಮದ್ದೂರೊಡೆಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.